ಎಲ್ಲರಿಗೂ ನಮಸ್ಕಾರ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ನನಗೆ ಗೊತ್ತು ನಿಮಗೆ ಮನಸ್ಸಲ್ಲಿ ತುಂಬ ಬೇಜಾರಾಗ್ತಾ ಇದೆ, ಸಾಕು ಈ ಗೋಳ್ ಕತೆ ಯಾಕಪ್ಪ ಧರ್ಮಿ ಹೇಳ್ತಾವನೆ, ನಿಲ್ಸಪ್ಪ ಇದು, ಬೇಗ ಬೇರೆ ಶುರು ಮಾಡಪ್ಪ ಅಂತ. ಕೆಲವರು ಆಲ್ರೆಡಿ ಬಾದಾಮಿ ಚಾಲುಕ್ಯರು ಶುರು ಮಾಡಿ, ಅದು ಶುರು ಮಾಡಿ, ಆದಿಲ್ ಶಾಹಿಗಳೇ ಶುರು ಮಾಡಿ, ಎಲ್ಲ ಮಾಡ್ತೀನಿ ಮಾಡ್ತೀನಿ. ಇದು ಪೂರ್ತಿ ಹೇಳತ್ತಂಗೆ ಸ್ವಲ್ಪ ತಾಳ್ಮೆ ತಗೊಳ್ಳಿ. ಇವೆಲ್ಲ ಪೂರ್ತಿ ನೀವು ಕೇಳಬೇಕು. Whether we like it or not, it is our land, story of our land. ನಾವು ಇದನ್ನು ಕೇಳಲೇಬೇಕು. ಕೇಳಿದಾಗ್ಲೇ ನಮಗೊಂದು ಅರ್ಥ ಆಗೋದು ಎಲ್ಲಿಂದವ್ರು ಎಲ್ಲಾದ್ರು ಅಂತ. ಇದು ನಮ್ಮ ಜೀವನದ ಪಾಠವೂ ಹೌದು, ನಮ್ಮ ಜೀವನದ ಪಾಠವೂ ಹೌದು ಇದು. ನಾವು ಯಾಕೆ ಯಾವಾಗಲೂ ಸರಳವಾಗಿರಬೇಕು, ಯಾವಾಗಲೂ ಸ್ಟೇ ಲೋ ಅಂತಾರಲ್ಲ ಇಂಗ್ಲೀಷಲ್ಲಿ, ಆ ಥರ ಇರಬೇಕು. ವಿಪರೀತ ಶೋ ಕೊಡೋಕೆ ಹೋಗ್ಬಾರ್ದು. ಆರಾಮಾಗಿ ಮನೆಯಲ್ಲಿ ನಮ್ದೆಷ್ಟೋ ನಾವು ನೋಡ್ಕೊಂಡಿರ್ಬೇಕು ಅನ್ನೋದು ಯಾಕೆ ಅನ್ನೋದೆಲ್ಲ ಇದೆಲ್ಲ ಗೊತ್ತಾಗುತ್ತೆ. ಇದರಿಂದ ಪಾಠ ಕಲಿಬೇಕು ನಾವು, ಅಲ್ವಾ? ನಾವೇ ಎಡವು ಬಿದ್ದು ಪಾಠ ಕಲಿಯೋದಲ್ಲ, ಇನ್ನೊಬ್ರು ಎಡವು ಬಿದ್ದಿದ್ದು ನೋಡು ಪಾಠ ಕಲಿಬೇಕು ನಾವು. ಅದೇ ಬುದ್ಧಿವಂತಿಕೆ. ಎನಿವೆ, ಇವತ್ತು ಶುರು ಮಾಡೋಣ. ನಿಮಗೆ ನಾನು ಹೋದ ಶುಕ್ರವಾರ ನಾನು ನಿಮ್ಗೆ ಹೇಳಿದೆ ರಾಯ ಹೊರಟೋದ ಅಂತ. ಅದು ಇನ್ನೊಂದ್ಸಲ ಹೇಳ್ಬಿಟ್ಟು ಮುಂದೆ ಹಿಂದಕ್ಕೆ ಹೋಗಿ ಮುಂದಕ್ಕೆ ಬರ್ತೀನಿ. ವಿಜಯನಗರ ಗೋಲ್ಕೊಂಡದ ದಂಡುಗಳು ಕೂಡಿಕೊಂಡು ರಾಯನ ಪ್ರೀತಿಯ ನೆಲವೀಡಾದ ವೆಲ್ಲೂರನ್ನು ಮುತ್ತಿದವು. ನಾನು ಆಲ್ರೆಡಿ ಹೇಳಿದ್ದೀನಿ ಇವರೆಲ್ಲ ಆ ಕಡೆಗೆ ಹೊರಟೋದ್ರು ಅಂತ. ರಾಯನ ಪ್ರೀತಿಯ ವೆಲ್ಲೂರು, ಅವನು ರಾಯನು ಮಾಡಿದ ಪ್ರಯತ್ನವೆಲ್ಲವೂ ನಿಷ್ಫಲವಾಗಿ ರಾಯನು ನಿರುಪಾಯನಾಗಿ ಆ ಸ್ಥಳವನ್ನು ಕೊನೆಯವರೆಗೆ ಸಂರಕ್ಷಿಸುವ ಕೆಲಸವನ್ನು ಕೊನೆಯವರೆಗೆ ಮಲ್ಲಯ್ಯ ಅನ್ನೋನಿಗೆ ಕೊಟ್ಬಿಟ್ಟು ಇವನು ಎಸ್ಕೇಪ್ ಹೊರಟೋಗ್ತಾನೆ. ರಾಯನು ಹೋದ ಬಳಿಕ ಜಾತಿಯ ವರ್ತಕನಾದ ಮಲ್ಲಯ್ಯನು ಒಡೆಯನು ತನ್ನಲ್ಲಿ ಇಟ್ಟಿದ್ದ ವಿಶ್ವಾಸಕ್ಕೆ ವಂಚನೆಯನ್ನ ಬಗೆದು, ನೋಡ್ರಿ, ಯಾರು ನಂಬೋದು, ಯಾರನ್ನು ಬಿಡೋದು? ಎಡಗೈ ಬಲಗೈ ನಂಬಂಗಿಲ್ಲ, ಬಡಗೈ ಎಡಗೈ ನಂಬಂಗಿಲ್ಲ. ದುಶ್ಮನ್ ಕಹಾ ಹೈ ಅಂದ್ರೆ ಬಗಲ್ ಮೇ, ದುಶ್ಮನ್ ಕಹಾ ಹೈ ಬಗಲ್ ಮೇ. ಒಡೆಯನು ತನ್ನಲ್ಲಿ ಇಟ್ಟ ವಿಶ್ವಾಸಕ್ಕೆ ವಂಚನೆಯನ್ನು ಬಗೆದು ತನ್ನನ್ನು ತನ್ನ ಜನರನ್ನು ಜೀವದಿಂದ ಹೋಗಗಡಬೇಕು ಎಂಬ ಆಶ್ವಾಸನೆಯನ್ನು ಪಡೆದು ಕೋಟೆಯನ್ನು ಮೀರ್ ಜುಮ್ಲಾನಿಗೆ ಒಪ್ಪಿಸಿಬಿಟ್ಟನು. ಗೋಲ್ಕೊಂಡ <clears throat> ಬಹಳ ಫೇಮಸ್ ಸೇನಾಧಿಪತಿ ಮೀರ್ ಜುಮ್ಲಾ, ಅವನು ಕೊಟ್ಬಿಟ್ಟ. ಈ ಮೇರೆಗೆ ಅತ್ಯಂತ ಬಲಿಷ್ಠವಾದ ವೆಲ್ಲೂರು ದುರ್ಗವು ಶತ್ರುಗಳ ಕೈ ಸೇರಿತು. 1644 64, 1646 ಅಲ್ಲಿ, 1646ರಲ್ಲಿ ವೆಲ್ಲೂರು ಕೋಟೆ ಗೋಲ್ಕೊಂಡದವ್ರು ಸೇರ್ಕೊಂಡ್ಬಿಡುತ್ತೆ. ರಾಯ ಅಕ್ಕಬುಕ್ಕರು ಆಳಿದ ನಾಡು ಇದು ಕಣ್ರಿ. ಅಂಥ ವಂಶಸ್ಥರಲ್ಲಿ ಬಂದಂಥವ್ರು ಇವರು. ತನಗೆ ಅಂತ ಒಂದು ಕೋಟೆಯಲ್ಲಿ ಅಲಿಬೇಕಾಯ್ತು. ವೆಲ್ಲೂರಿನಿಂದ ತೆರಳಿದ ರಾಯನು ಅಲ್ಲಲ್ಲಿ ಅಲಿಯುತ್ತಾ ಅಲಿಯುತ್ತಾ, ಅದನ್ನ ನೀವು ನೆನ್ಸ್ಕೊಳ್ಳಿ, ಎಲ್ಲಿ ಅಲ್ದಿರ್ಬೋದು ಈ ರಾಯ, ಈ ರಂಗರಾಯ. ಅಲ್ಲಿಂದ ಅಲಿಯುತ್ತಾ ಅಲಿಯುತ್ತಾ ಸ್ವಾಮಿನಿಷ್ಠರಾದ ತನ್ನ ಸಾಮಂತರ ಸಹಾಯವನ್ನು ಕೋರುವ ಉದ್ಯೋಗವನ್ನು ನಡೆಸಿದನು.
ಏನಾಗೋಗುತ್ತೆ ಗೊತ್ತೇನ್ರಿ, ಲೈಫ್ ಒಂದೊಂದ್ಸಲಿ ಹೆಂಗ್ ಕಷ್ಟಕ್ಕೆ ಸಿಗಾಕೊಂಡ್ಬಿಡುತ್ತೆ ನಮ್ಗೆ ಅಂತಂದ್ರೆ, ನಾವು ಯಾರನ್ನ ಸಂಬಳ ಕೊಟ್ಟು ಸಾಕೊಂಡಿರ್ತೀವಲ್ಲ ಅವ್ರ ಹತ್ರ ದುಡ್ಡು ಕೇಳೋ ಅಂತ ದುರ್ಗತಿಗೆ ಬಂದ್ಬಿಡ್ತೀವಿ. ಯಾರು ನಮ್ಮ ಹತ್ರ ಕೂಲಿಗೆ, ವಾರದ ಪೇಮೆಂಟ್ಗೆ, ಸಂಬಳಕ್ಕಿರ್ತಾರಲ್ಲ, ನಾವು ಒಂದಿನ ಹೆಂಗ್ ಪಾಪರಾಗೋಗ್ಬಿಡ್ತೀವಿ ಅಂದ್ರೆ, ನಮ್ಮ ಮೇಸ್ತ್ರಿಗಳ್ತವೆ ಹಣ ಒಂದ್ 5,000 ಇದ್ರೆ ಕೊಡಿಲಿ, ಇನ್ನೊಂದು ಕೆಲಸ ಸಿಕ್ಕಿದ ಮೇಲೆ ಕೊಡ್ತೀನಿ, ಈ ಲೆವೆಲ್ಗೆ ಬಂದ್ಬಿಡ್ತೀವಿ ನಾವು. ಅಂತ ದುರ್ಗತಿ ಯಾರಿಗೂ ಬರದೇ ಇರಲಿ, ಯಾರು ನಮ್ಮ ಶತ್ರುಗಳಿಗೂ ಬರಬಾರ್ದ್ರೆ ಅಂತ ದುರ್ಗತಿ. ಅಂತ ದುರ್ಗತಿ ರಾಯನಿಗೆ ಬಂದ್ಬಿಡ್ತು. ಯಾವ ರಂಗರಾಯ 200 ಸಂಸ್ಥಾನಗಳನ್ನ ತಾನು ಹಿಡ್ಕೊಂಡಿದ್ನೋ, 200 ಸಂಸ್ಥಾನಗಳಿಗೆ ರಾಜ್ಯ ಸಾಮ್ರಾಜ್ಯಾಧಿಪತಿ ಆಗಿದ್ನೋ, ಆ ಒಂದೊಂದು ಸಾಮಂತರ ಹತ್ರ ಹೋಗಕ್ ಶುರುವಾದ. ನನಗೆ ಆಶ್ರಯ ಕೊಡ್ತೀರಾ, ನನ್ಗೆ ಆಶ್ರಯ ಕೊಡ್ತೀರಾ, ನನಗೆ ಸೈನ್ಯ ಕೊಡ್ತೀರಾ, ಹಿಂಗಾಗ್ಬಿಟ್ಟ ನೋಡ್ರಿ. ಎಂಥ ದುರ್ಗತಿ ನೋಡ್ರಿ ಇದು, ಎಂಥ ದುರ್ಗತಿ. ಅಲ್ಲಲ್ಲಿ ಅಲಿಯುತ್ತ ಸ್ವಾಮಿನಿಷ್ಠರಾದ ತನ್ನ ಸಾಮಂತರ ಸಹಾಯವನ್ನು ಕೋರುವ ಉದ್ಯೋಗವನ್ನು, ಅಂದ್ರೆ ಅದೇ ಕೆಲಸ ಆಗೋಯ್ತು ಅಂತ ಇತಿಹಾಸಕಾರ ಬರೆಯೋದು. ಇವನಿಗೆ ದಿನ ಬೆಳಗಾದ್ರೆ ಅದೇ ಕೆಲಸ. ಇವತ್ತು ಇವನ್ ಕೇಳೋಣ, ಇಲ್ಲ ಅನ್ನ ನಾಳೆ ಇವನ್ ಕೇಳೋಣ, ಇಲ್ಲ ಅಂದ ನಾಳೆ ಇವನ್ ಕೇಳೋಣ. ಆಗ ಅವನಿಗೆ ಸಹಾಯ ಮಾಡಿದ್ದೇಳು 1645ರಿಂದ 60ವರೆಗೆ ಇಕ್ಕೇರಿ ಸಂಸ್ಥಾನವನ್ನು ಆಳ್ತಿದ್ದಂಥ ಪ್ರಾತಸ್ಮರಣೀಯ ಶಿವಪ್ಪ ನಾಯಕರು. ಅವ್ರಿಗೊಂದು ಸಲ್ಯೂಟ್ ಕಣ್ರಿ. ಇಕ್ಕೇರಿಯ ಶಿವಪ್ಪ ನಾಯಕರು ಕರೀತಾರೆ ರಾಯರನ್ನ, ಯಾಕ್ರಿ ಅಲ್ಲಿ ಇಲ್ಲಿ ಯಾಕೆ ಹೋಯ್ತೀರಿ, ಬನ್ರಿ ನಾನು ಸಹಾಯ ಮಾಡ್ತೀನಿ ಅಂತ 50,000 ಸೈನ್ಯವನ್ನ ಸಜ್ಜುಗೊಳಿಸಿ ಅಸಹಾಯಕನಾದ ಈ ಸಾಮ್ರಾಜ್ಯದ ಕೂಗನ್ನು ಮೊದಲು ಕೇಳಿಸ್ಕೊಂಡವನು ಇಕ್ಕೇರಿಯ ಶಿವಪ್ಪ ನಾಯಕ. ನಡೀರಿ ನಾನು ಬರ್ತೀನಿ ಅಂದ್ರು ಇಕ್ಕೇರಿಯ ಶಿವಪ್ಪ ನಾಯಕರು. ಅವರನ್ನು ಮೆಚ್ಚಬೇಕು. ಗಂಡಸು ಅಂದ್ರೆ ಅವರೇ, ಗಂಡಸು ಅಂದ್ರೆ ಅವರೇ ಇಕ್ಕೇರಿಯ ಶಿವಪ್ಪ ನಾಯಕರು. ಕೆಲಕಾಲ ಹಿಂದೆ ವಿಜಾಪುರದ ಸೇನಾನಿಯಾದ ರಣದುಲ್ಲಾ ಖಾನನು ದಕ್ಷಿಣದಲ್ಲಿ ದಂಡಯಾತ್ರೆಯನ್ನು ಮಾಡಿದಾಗ ಇಕ್ಕೇರಿ ನಾಯಕನ ರಾಜ್ಯಕ್ಕೆ ಮಹಮ್ಮದೀರಿಂದ ಬಾಧೆ ಉಂಟಾಗಿತ್ತು. ರಣದುಲ್ಲಾ ಖಾನ್ ಬಂದು ಇಕ್ಕೇರಿ ಸಂಸ್ಥಾನವನ್ನ ಹಾಳುಗೆಡವಿ ಬಹಳ ಹಿಂಸೆ ಕೊಟ್ಟಿರ್ತಾನೆ. ಅದು ಇವ್ರ ಮನಸ್ಸಲ್ಲಿ ಸೇಡಿರುತ್ತೆ. ಈ ಸೇಡು ತೀರ್ಸ್ಕೊಳಕ್ ಸರಿಯಾದ ಸಮಯ ಬಿಜಾಪುರದವರು ಗೋಲ್ಕೊಂಡದವ್ರು ಇಬ್ರು ಆ ವೆಲ್ಲೂರನ್ನು ತಗೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿ ಈ ನಿಮಿತ್ತದಿಂದ ಉತ್ತಮವಾದ ಸಂಧಿಯು ಒದಗಿ ಬಂದಿದೆ. ಸೇಡನ್ನು ತೀರಿಸಿಕೊಳ್ಳಲು ಕಾದುಕೊಂಡಿದ್ದ ನಾಯಕನಿಗೆ ಈ ನಿಮಿತ್ತದಿಂದ ಉತ್ತಮವಾದ ಸಂಧಿಯು ಒದಗಿ ಬಂದಿತು. ನಾಯಕನು ಕೂಡಲೇ ತನ್ನ ದಂಡನ್ನು ಓಡಿಸಿಕೊಂಡು ವೆಲ್ಲೂರನ್ನು ಬಿರುಸಾಗಿ ಮುತ್ತಿದನು. ಇಕ್ಕೇರಿ, ಶಿವಮೊಗ್ಗದ ಹತ್ರ ಇಕ್ಕೇರಿಯಿಂದ ವೆಲ್ಲೂರುವರೆಗೆ ತಗೊಂಡೋದ್ರು ಸೈನ್ಯನ. 50,000 ಸೈನಿಕರನ್ನ ಕರ್ಕೊಂಡೋಗಿ ವೆಲ್ಲೂರನ್ನ ಮುತ್ತುತ್ತಾರೆ. ಅಲ್ಪಾವಧಿಯಲ್ಲಿ ವೆಲ್ಲೂರು ವಿಜಯನಗರದ ಸ್ವಾಧೀನವಾಯಿತು. ಲೆಕ್ಕ ಹಾಕ್ರಿ, ಗೋಲ್ಕೊಂಡದವರು ಬಿಜಾಪುರದವರು ಮುತ್ತಿದ್ದಂತ ಒಂದು ವೆಲ್ಲೂರನ್ನ ಅಕೇಲ ಒಬ್ಬರೇ ಇಕ್ಕೇರಿಯ ಶಿವಪ್ಪ ನಾಯಕರು 50,000 ಸೈನ್ಯ ತಗೊಂಡಾಗ ಅವರಿಬ್ಬರನ್ನ ಗುದ್ದಿ ಗುದುಮಿ ಓಡಿಸ್ಬಿಡ್ತಾರೆ.
ನೋಡ್ರಿ ಹೆಂಗೆ. ರಾಯನು ಮರಳಿ ಬಂದು ವೆಲ್ಲೂರಿನಲ್ಲಿ ವಾಸವಾದನು. ಬನ್ರಿ, ಯಾಕೆ ಯೋಚನೆ ಮಾಡ್ತೀರಾ, ನಾನಿರ್ತೀನಿ ಬನ್ರಿ ಎಂದವರು ಇಕ್ಕೇರಿಯ ಶಿವಪ್ಪ ನಾಯಕರು. ರಾಯರಿಗೆ ಅಭಯಹಸ್ತವನ್ನು ಕೊಟ್ಟು ಶ್ರೀರಂಗರಾಯನನ್ನ ವಾಪಸ್ಸು ವೆಲ್ಲೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಿದಂಥ ಕೀರ್ತಿ ಇಕ್ಕೇರಿಯ ಶಿವಪ್ಪ ನಾಯಕರಿಗೆ ಸಲ್ಲಬೇಕು. ಇಕ್ಕೇರಿಯ ಶಿವಪ್ಪ ನಾಯಕರು ನಾವೆಲ್ಲರೂ ನೆನೆಯಬೇಕಾದಂಥ ಪ್ರಾತಸ್ಮರಣೀಯ ಅರಸರಲ್ಲಿ ಒಬ್ಬರು ಅಲ್ವೇನ್ರಿ? ರಾಯನು ಮರಳಿ ಬಂದು ವೆಲ್ಲೂರಿನಲ್ಲಿ ವಾಸವಾದನು. ರಾಯರು ಹೀಗೆ ತನ್ನನ್ನು ಉಪಕರಿಸಿದ ನಾಯಕನನ್ನು, ಶಿವಪ್ಪ ನಾಯಕರನ್ನ ಉಚಿತವಾಗಿ ಸನ್ಮಾನಿಸಿ ರಾಮಬಾಣ, ಪರವಾರಣ ಮುಂತಾದ ಬಿರುದುಗಳನ್ನು ನೀಡಿ ಅವರನ್ನು ಸತ್ಕರಿಸಿದರು. ಅಫ್ಕೋರ್ಸ್, ಯಾಕೆಂದ್ರೆ ಅವ್ರು ಸಾಮ್ರಾಜ್ಯಾಧಿಪತಿ ಎನ್ಸ್ಕೊಂಡ್ಬಿಟ್ಟವ್ರೆ, ಕಷ್ಟದಲ್ಲಿ ಅವರೇ, ಆದ್ರೆ ಸಾಮ್ರಾಜ್ಯಾಧಿಪತಿ ಅಲ್ವೇ? ಅವ್ರನ್ನ ವಾಪಸ್ಸು ಸಿಂಹಾಸನದ ಮೇಲೆ ತಗೊಂಡೋಗಿ ಕೂರಿಸಿದಂಥ ಕೀರ್ತಿ ಇಕ್ಕೇರಿಯ ಶಿವಪ್ಪ ನಾಯಕರದು. ಶಿವಪ್ಪ ನಾಯಕರಿಗೆ ವಾಪಸ್ ಅವ್ರ ಸನ್ಮಾನಗಳನ್ನು ಮಾಡ್ತಾರೆ. ಆದರೆ ಇದು ಅಲ್ಪಕಾಲದ ಸುಖ. ಯಾಕೆಂದ್ರೆ ನಿನ್ನಲ್ಲಿರ್ಬೇಕು ಸ್ಟ್ರೆಂತು ಅಲ್ವಾ? ಇದೊಂಥರ ಆಕ್ಸಿಜನ್ ಮೇಲೆ ಇದ್ದಂಗೆ ಬಾಡಿ ICUನಲ್ಲಿ ಆಕ್ಸಿಜನ್ ತೆಗೆದ ತಕ್ಷಣ ಪೋಯ. ಎಷ್ಟು ಜನ ಎಷ್ಟು ದಿನ ಅಂತ ನೀನು ಸಾಮಂತರ ಸಪೋರ್ಟ್ ನಂಬ್ಕೊಂಡು ನೀನು ಸಾಮ್ರಾಜ್ಯಾಧಿಪತಿ ಆಗಿರ್ತೀಯ ಅಲ್ವಾ? ನಿನ್ನಲ್ಲಿ ಒಂದು ಬೇಸಿಕ್ ಸ್ಟ್ರೆಂತ್ ಇರ್ಬೇಕಲ್ಲಪ್ಪ, ಅದೇ ಇಲ್ಲ. ರಾಯನ ಆಸನವು ಇಂತೂ ರಾಯನ ಆಸನವು ಕೆಲ ಕಾಲ ಸ್ಥಿರವಾದರೂ ಸಾಮ್ರಾಜ್ಯಕ್ಕೆ ಸ್ವಾಸ್ಥ್ಯವು ಲಭಿಸಲಿಲ್ಲ. ಸ್ವಾಸ್ಥ್ಯ ಅಂದ್ರೆ ಹೆಲ್ತ್, ಆರೋಗ್ಯ. ಸಾಮ್ರಾಜ್ಯದ ಆರೋಗ್ಯ ಅಂದ್ರೆ ನೆಮ್ಮದಿ. ನೆಮ್ಮದಿ ಲಭಿಸಲಿಲ್ಲ. ದಿನ ದಿನಕ್ಕೆ ವಿಪತ್ತುಗಳು ಹೆಚ್ಚುತ್ತಾ ಹೋದವು. ಸಾಮ್ರಾಜ್ಯದ ಸುರಕ್ಷಿತತೆಯು ನಷ್ಟವಾಯಿತು. ಸಾಮ್ರಾಜ್ಯದ ಹೊರಗೆ ಹಗೆಗಳ ಅಕ್ರಮವು ಮುಂದುವರಿಯಿತು. ಅವರಿಗೆ ನೆರವಾಗುವಂತೆ ಸಾಮ್ರಾಜ್ಯದ ದೌರ್ಭಾಗ್ಯವೇ ತಮ್ಮ ಸೌಭಾಗ್ಯವು ಎಂದು ಬರೆದ ಸಾಮ್ರಾಜ್ಯ ಕಂಟಕರಾದಂಥ ಸಾಮಂತರು ಇದೇ ಸಮಯಕ್ಕೆ ಸವಿಸ್ತಾರವಾಗಿ ಸಾಮ್ರಾಜ್ಯ ದ್ರೋಹದ ತಂತ್ರವನ್ನು ಹೂಡಿದರು. ಇವರೇನೋ ಇಕ್ಕೇರಿ ಶಿವಪ್ಪ ನಾಯಕರನ್ನ ಓಡಿಸಿ ರಂಗರಾಯರನ್ನ ಕರ್ಕೊಂಬಂದು ಕೂರಿಸಿ ತಾವು ವಾಪಸ್ ಹೋದ್ರು. ಆದ್ರೆ ಇದು ಹೆಂಗೆ ಅಂತಾನೆ, ನೀವು ಒಂದು ಹಳ್ಳಕ್ಕೆ ಎತ್ತಾಕಿದ ತಕ್ಷಣ ಛಲ್ ಅಂತ ಕೊಚ್ಚೆ ನೀರಲ್ಲಿ ಆರೋಗ್ಯ ಒಂದು 5 ನಿಮಿಷ ಆದ್ಮೇಲೆ ಪುನಃ ಬಂದೆಲ್ಲ ಸೇರ್ಕೊತಾವಲ್ಲ ಕೊಚ್ಚೆ ನೀರು, ಹಂಗೆ ಪುನಃ ಓಡಿದ್ರು, ಪುನಃ ಎಲ್ಲ ಬಂದ್ರು. ಪುನಃ ಗೋಲ್ಕೊಂಡದವರು, ಬಿಜಾಪುರದವ್ರು ಪುನಃ ವಾಪಸ್ ಬಂದ್ರು. ಈ ಸರಿ ಅವ್ರು ವಾಪಸ್ ಬಂದಾಗ ಈ ಜಿಂಜಿ ಅವರು, ಮದುರೈನವರು ಎಲ್ಲ ನಾವು ಸಪೋರ್ಟ್ ಮಾಡ್ತೀವಿ, ಹೆಂಗಾರ ನೆತ್ಬಿಡೋಣ ಇವನ್ನ, ವೆಲ್ಲೂರನ್ನ ಆಕ್ರಮಿಸ್ಕೊಂಡ್ಬಿಡೋಣ ಅಂತ ಅವರೆಲ್ಲ ಸಪೋರ್ಟ್ ಮಾಡಕ್ ಶುರು ಮಾಡಿದ್ರು. ಇದೇ ವೇಳೆಯಲ್ಲಿ ದಾರುಣವಾದ ದುರ್ಭಿಕ್ಷವು ಎಲ್ಲೆಡೆಯೂ ಹಬ್ಬಿ ಜನಾಂಗದಲ್ಲಿ ಹಾಹಾಕಾರವೆಬ್ಬಿತು. 1647ರಲ್ಲಿ ಮತ್ತೆ ಬರ ಬಂತು. ದುರ್ಭಿಕ್ಷ, ದಾರುಣವಾದ ದುರ್ಭಿಕ್ಷ ಅಂದ್ರೆ ದೊಡ್ಡ ಬರ ಅಂತ, ದೊಡ್ಡ ಬರ ಬಂದ್ಬಿಡ್ತು. ಹೀಗೆ ಸುತ್ತಲೂ ಪ್ರತಿಕೂಲವಾಗಿರುವ ಪರಿಸ್ಥಿತಿಯನ್ನು ಪ್ರತಿಭಟಿಸುತ್ತಾ ಘೋರವಾದ ಸಂಕಟಗಳನ್ನು ಎದುರಿಸುತ್ತಾ ರಾಯನು ಸಾಮ್ರಾಜ್ಯಕ್ಕಾಗಿ ಹೋರಾಡಲು ಅಣಿಯಾದನು. ಇನ್ನೊಂದ್ಸಲಿ ಹೋರಾಡೋಣ, ಏನೇ ಆಗ್ಲಿ ಯಪ್ಪನ್ ಮೆಚ್ಚಬೇಕನ್ರಿ, ಇಷ್ಟೆಲ್ಲ ಕಷ್ಟ ಇದ್ರು ಆಯ್ತು ಇನ್ನೊಂದ್ಸಲಿ ನಾನು ಹೋರಾಡೋಣ ಅಂತ ರೆಡಿ ಆಯ್ತು, ಹೋರಾಡೋಣ ಇನ್ನೊಂದ್ಸರಿ.
ವೆಲ್ಲೂರಿನಿಂದ ಪರಾಜಿತರಾದ ವಿಜಾಪುರ ಗೋಲ್ಕೊಂಡದ ದಳವಾಯಿಗಳು ಹಿಮ್ಮೆಟ್ಟಲಿಲ್ಲ. ನಾನಾಗ್ಲೇ ಹೇಳಿಲ್ವಾ, ಹಿಮ್ಮೆಟ್ಟಲಿಲ್ಲ. ಅವರು ಸಾಮ್ರಾಜ್ಯದ ಒಡಲಲ್ಲಿ ನುಗ್ಗಿ ಸಾಮ್ರಾಜ್ಯವನ್ನು ಹರಿದು ತಿನ್ನಲು ಹಾತೊರೆದರು. ಅವರು ಗಾಯಗೊಂಡ ಚಿರತೆ. ಇಕ್ಕೇರಿ ಶಿವಪ್ಪ ನಾಯಕರು ಬಂದು ಬಡ್ದು ಓಡಿಸ್ಬಿಟ್ರಲ್ಲ, ಅದು ಗಾಯ ಆಗೋಯ್ತು. ವಾಪಸ್ ಬಂದ್ರು, ಬಡ್ದಾಕ್ಬಿಡ್ಬೇಕು ಇವನ್ನ, ಇವನ್ನ ಬಿಡಲೇಬಾರ್ದು, ಇವನ್ನ ಏನಾರ ಮಾಡಿ ಓಡಿಸ್ಬೇಕು ಇವನ್ನ ಅಂತ ವಾಪಸ್ ಬಂದ್ರು. ಎಷ್ಟಾದರೂ ಈ ಕಾರ್ಯವು ಬರೀ ಅವರೊಬ್ಬನಿಂದಲೇ ಸಾಧ್ಯವಾಗದು ಅಂತ ಅವ್ರಿಗೆ ಗೊತ್ತಿತ್ತು. ನಾವಿಬ್ರು ಬಂದ್ರು ಸಾಧ್ಯವಾಗಲ್ಲ, ಸಪೋರ್ಟ್ ಬೇಕೇ ಬೇಕು ಜನದ್ದು ಅಂತ. ಅದನ್ನ ಅವರ ಕೆಲಸವನ್ನ ಹಗುರ ಮಾಡಲು ಮಧುರೈನ ತಿರುಮಲ ನಾಯಕನು ಮುಂದೆ ಬಂದನು. ನಾನು ಹೇಳಿಲ್ವಾ ಆಗ್ಲೇ, ಇವ್ರ ಮನ್ಸನ್ನು ಓದ್ಕೊಂಡವನೇನೋ ಅನ್ನಂಗೆ ಮಧುರೈನವನು ಮುಂದೆ ಬಂದ ಬಿಜಾಪುರದವ್ರನ್ನ ಮತ್ತೆ ಇವ್ರನ್ನ ಸಪೋರ್ಟ್ ಮಾಡ್ತಾನೆ, ಗೋಲ್ಕೊಂಡವನ್ನ. ನಾನು ಸೇರ್ಕತೀನಿ, ನಾನು ಸೇರ್ಕತೀನಿ. ಅವ್ನು ಮಧುರೈ ಅವನು ಬಂದಿದ್ದವ್ರು ಜಿಂಜಿ ನಾಯಕನು ಬರ್ತಾನೆ, ನಾನು ಬರ್ತೀನಿ ಅಂತ. ಕೆಲ ಕಾಲದಿಂದ ಸ್ವಸಾಮರ್ಥ್ಯವನ್ನು ಬೆಳೆಸುತ್ತಿದ್ದ ಈತನು ಹೊರಹೊರಗೆ ಸ್ವಾಮಿನಿಷ್ಠನಂತೆ ನಟಿಸಿ ವಿಜಯನಗರದ ಒಡೆತನವನ್ನು ಒಪ್ಪಿಕೊಳ್ಳುವಂತೆ ನಾಟಕ ಮಾಡಿ ಈಗ ಅವನಿಗೆ ಸಾಮ್ರಾಜ್ಯವನ್ನು ಕೊಡತಕ್ಕ ಕಪ್ಪವನ್ನು ನಿರಾಕರಿಸಿ ಸ್ವಾತಂತ್ರ್ಯವನ್ನು ಗಳಿಸುವ ಹೊಂಚನ್ನು ಹೂಡಿ ಇವ್ರ ಕಡೆ ಸೇರ್ಕೊಂಡ್ಬಿಟ್ಟ. ನೋಡ್ರಿ, ವಾಪಸ್ಸು ಗೋಲ್ಕೊಂಡ ಬಿಜಾಪುರದವ್ರು ಬಂದ್ರು. ಈ ಮಧುರೈ ನಾಯಕ, ಜಿಂಜಿ ನಾಯಕರಿಬ್ರು ಅವನ ಕಡೆ ಸೇರ್ಕೊಂಡು ಸಪೋರ್ಟ್ ಆಗ್ಬಿಟ್ರು. 4 ಜನ ಸೇರ್ಕೊಂಡು ಈ ವೆಲ್ಲೂರು ಕೋಟೆಯನ್ನು ಮುತ್ತುಕೊಂಡ್ರು. ಶ್ರೀರಂಗರಾಯನು ಇಬ್ಬದಿಯಿಂದ ಅಡಿಯಾದ ಅರಿಗಳ ಕತ್ತರಿಯಲ್ಲಿ ಸಿಲುಕಿದ ವಿಷಮ ವೇಳೆಯನ್ನರಿತು ಅವನ ವಿರುದ್ಧವಾಗಿ ವ್ಯೂಹವನ್ನು ರಚನೆ ಮಾಡಕ್ ಶುರು ಮಾಡಿದ್ರು. ಈಗ ಗೊತ್ತಾಯ್ತು ಯಾರಿಗೆ, ರಂಗರಾಯನಿಗೆ ಗೊತ್ತಾಯ್ತು. 4 ಸುತ್ತ ಮುತ್ಬಿಟ್ಟವ್ರೆ, ಒಂದ್ ಕಡೆ ಜಿಂಜಿ, ಒಂದ್ ಕಡೆ ಮಧುರೆ, ಒಂದ್ ಕಡೆ ಬಿಜಾಪುರ, ಒಂದ್ ಕಡೆ ಗೋಲ್ಕೊಂಡ, ಸುತ್ತ ಮುತ್ತಿದ್ದಾರೆ. ಏನ್ ಮಾಡ್ಬೇಕೀಗ? ನನ್ ಸಪೋರ್ಟ್ಗೆ ಯಾರಿದ್ದಾರೆ? ನನ್ ಸಪೋರ್ಟ್ ಪಕ್ಕದಲ್ಲಿರೋರು ಯಾರು? ತಂಜಾವೂರಿನ ನಾಯಕರು. ತಂಜಾವೂರಿನ ನಾಯಕರು ಎಂದೆಂದಿಗೂ ಇವ್ರ ಮೇಲೆ ನಿಷ್ಠೆಯನ್ನು ಕಳ್ಕೊಳ್ಳಿಲ್ಲ. ಇಕ್ಕೇರಿ, ತಂಜಾವೂರು, ಮೈಸೂರು ಈ 3 ಸಂಸ್ಥಾನಗಳು ಕೊನೆ ಉಸಿರಿರೋವರೆಗೆ ವಿಜಯನಗರಕ್ಕೆ ಅಧೀನವಾಗಿದ್ದವು. ವಿಜಯನಗರದ ಆಳತ್ತಿಗೆಯನ್ನ, ಅರಸೊತ್ತಿಗೆಯನ್ನ ಒಪ್ಕೊಂಡಿದ್ವು. ಅವರೇ ನಮ್ಮ ಬಾಸು ಅಂತ ಒಪ್ಕೊಂಡಿದ್ರು. ಅವ್ರ ಹತ್ರ ಶಕ್ತಿ ಇಲ್ಲದೆ ಇರ್ಬೋದು, ದುಡ್ಡು ಇಲ್ಲದೆ ಇರ್ಬೋದು, ಆದ್ರೂ ಅವರೇ ನಮ್ಮ ಬಾಸ್ ಅಂತ ಒಪ್ಕೊಂಡಿದ್ದವ್ರು ಈ 3 ಜನ. ಸ್ವಾಮಿನಿಷ್ಠನಾದ ತಂಜಾವೂರ ವಿಜಯರಾಘವ ನಾಯಕನು ಈ ಬಲೆಗೆ ಸಿಲುಕಲಿಲ್ಲ. ಮಧುರೈನವರು, ಜಿಂಜಿಯವರು ಇವನಿಗೆ ಬೇಕಾದಷ್ಟು ಆಮಿಷ ಹೊಡ್ತಾರೆ, ಬಂದ್ಬಿಡು ನಮ್ಮ ಕಡೆ, ಬಂದ್ಬಿಡು ನಮ್ಮ ಕಡೆ, ನಾವೆಲ್ಲ ಒಂದನೇ ಸೇರ್ಕೊಂಡು ಇವನ್ನ ಓಡಿಸ್ಬಿಟ್ಟು, ಇವನ್ನ ರಂಗರಾಯನ ಓಡಿಸ್ಬಿಟ್ಟು ಇವೆಲ್ಲರೂ ನಾವು ಕಬ್ಜಾ ತಗೊಂಡ್ಬಿಡೋಣ ಅಂತ. ಈ ಬಲೆಗೆ ವಿಜಯರಾಘವ ನಾಯಕ, ತಂಜಾವೂರಿನ ವಿಜಯರಾಘವ ನಾಯಕ ಒಪ್ಕೊಳ್ಳಿಲ್ಲ. ಆತನು ಒಳಗೊಳಗೆ ಈ ಕುತಂತ್ರದ ವರ್ತಮಾನವನ್ನೆಲ್ಲ ರಂಗರಾಯನಿಗೆ ವಾಪಸ್ ಹೋಗಿ ರಂಗರಾಯನ್ಗೆ ಹೇಳ್ತಾನೆ, ಸ್ವಾಮಿ ಹಿಂಗೆಲ್ಲ ನಿಮ್ ಸುತ್ತ ನಡೀತಾ ಐತೆ ಗುರು, ಏನಪ್ಪ ಮಾಡ್ತಿದ್ದೀರಾ ಅಂತ ಹೇಳಿದವನು ಇವನೇ. ಯಾರು? ವಿಜಯರಾಘವ ನಾಯಕ. ನಿಮ್ ಸುತ್ತ ಹಿಂಗೆಲ್ಲ ನಡೀತಾ ಇದೆ ಅಂತ. ಆಗ ಈ ರಾಜ್ಯದ್ರೋಹಿಗಳ ಶಾಸನ ಮಾಡಬೇಕೆಂದು ನಿಶ್ಚಯಿಸಿ ರಾಯನು ಜಿಂಜಿಯ ಮೇಲೆ ದಂಡಯಾತ್ರೆಯನ್ನು ಹೂಡಿದನು. ಇವ್ ನೀವೇ ನಮ್ಗೆ ಅಟ್ಯಾಕ್ ಮಾಡೋದು, ನಾನೇ ನಿಮ್ಗೆ ಅಟ್ಯಾಕ್ ಮಾಡ್ತೀನಿ ಅಂತ ಹೇಳಿ ಇವನ್ ಜಿಂಜಿ ಮೇಲೆ ಅಟ್ಯಾಕ್ ಮಾಡಕ್ ರೆಡಿ ಆಯ್ತಾನೆ ರಾಯ. ಜಿಂಜಿ ಮೇಲೆ ಅಟ್ಯಾಕ್ ಮಾಡಕ್ ರೆಡಿ ಆದಾಗ ಜಿಂಜಿ ಅವನು ತಿರುಮಲ ನಾಯಕರ ಕೋಪ ಬಂದ್ಬಿಡುತ್ತೆ. ಅವನು ಗೋಲ್ಕೊಂಡದವನು ಸಂಧಾನ ಮಾಡಿಕೊಂಡು ಗೋಲ್ಕೊಂಡದವ್ರು ಬಂದು ರಾಯ ಮುಂದೆಯಿಂದ ಜಿಂಜಿಗೆ ಅಟ್ಯಾಕ್ ಮಾಡ್ಬೇಕು, ಇವ್ರು ಹಿಂದೆಯಿಂದ ಬಂದು ಗೋಲ್ಕೊಂಡದವ್ರು ಮುತ್ಕೊಂಡ್ಬಿಡ್ತಾರೆ.
ಗೋಲ್ಕೊಂಡ ಸೈನ್ಯವು ದೇಶವನ್ನೆಲ್ಲ ಉದ್ಧ್ವಸ್ತ ಮಾಡುತ್ತಾ ವೆಲ್ಲೂರದ ಬಳಿ ಬಂದ್ಬಿಟ್ಟಿತು. ರಾಯ ಜಿಂಜಿ ಹತ್ರ ಹೋಗ್ಬೇಕು, ಹಿಂದೆಯಿಂದ ಯಾರು ನಮ್ಮ ಗೋಲ್ಕೊಂಡದವ್ರು ಬಂದು ವೆಲ್ಲೂರಿನ ಹತ್ತತ್ರ ಬಂದ್ಬಿಡ್ತಾರೆ. ಈ ಕುತ್ತನ್ನು ಎದುರಿಸಲು ರಾಯನ್ ವಾಪಸ್ ಹಿಂದೆ ಬರ್ತಾನೆ. ಇವನು ವೆಲ್ಲೂರು ಬಿಟ್ಟು ಜಿಂಜಿ ಹತ್ರ ಹೋಗಕ್ಕೂ, ಜಿಂಜಿ ಅವನು ಆಲ್ರೆಡಿ ಇವನು ಹೇಳ್ಕಳಿಸ್ಬಿಟ್ಟು ಗೋಲ್ಕೊಂಡದವನ್ಗೆ, ನೋಡಿ ಇವ್ನು ನನ್ನ ಹತ್ರ ಬರ್ತಾವನೆ, ನಾನು ನೀನ್ ಒಂದೇ, ನೀನ್ ಇವಾಗ ವೆಲ್ಲೂರ್ನ ಅಟ್ಯಾಕ್ ಮಾಡು ಅಂದ ತಕ್ಷಣ ಇವನು ವೆಲ್ಲೂರಿಂದ ಆಚೆ ಹೋಗ್ತಿದ್ದಂಗೆ ಇವನು ವೆಲ್ಲೂರ್ನ ಅಟ್ಯಾಕ್. ಇವ್ನು ನಿಂತಿರುಗಿ ನೋಡ್ಬಿಟ್ಟು ಅಯ್ಯಯ್ಯೋ ಇವ್ರು ಬರ್ತಾವ್ರ ಅಂದ್ಬಿಟ್ಟು ಜಿಂಜಿನ್ ಬಿಟ್ಬಿಟ್ಟು ವಾಪಸ್ ಇವನು ವೆಲ್ಲೂರ್ಗೆ ಓಡ ಬಂದ್ಬಿಡ್ತಾನೆ ರಾಯ. ಮೊದಲು ತನ್ನ ಕೋಟೆ ಉಳಿಸ್ಕೋಬೇಕಲ್ಲ, ಬಂದು ಇವನ್ ಮೇಲೆ ಯುದ್ಧ ಶುರು ಮಾಡ್ತಾನೆ. ಈ ರಾಯ ವಾಪಸ್ ಬಂದು ಹೊಡೆದಿದ್ದು ಹೊಡೆತಕ್ಕೆ ಗೋಲ್ಕೊಂಡದು ಒಂದೇಟ್ಗಿಂದ ಹೊಡೆದ್ಬಿಡ್ತಾರೆ. ಲೆಕ್ಕ ಹಾಕ್ರಿ. ರಾಯನ ಹತ್ರ ಸ್ಟ್ರೆಂತ್ ಇತ್ತು, ಹಣೆ ಬರ ಚೆನ್ನಾಗಿರ್ಲಿಲ್ಲ. ಅವನ ಹತ್ರ ಸ್ಟ್ರೆಂತ್ ಇತ್ತು, ಹಣೆ ಬರ ಇರಲಿಲ್ಲ. ಇವನು ಹೊಡೆದು ಹೊಡೆತಕ್ಕೆ ವಾಪಸ್ ಗೋಲ್ಕೊಂಡದವ್ರು ವಾಪಸ್ ಹೊಡ್ಬಿಡ್ತಾರೆ. ಒಡ್ಡಿ ಬಂದ ಪರಚಕ್ರ ಭಯವು ತಾತ್ಕಾಲಿಕವಾಗಿ ದೂರವಾಯಿತು. ಯಾವಾಗ ಗೋಲ್ಕೊಂಡದವ್ರು ಹಿಂದೆ ಹೊರಟಾಯ್ತಾರೋ, ಬಿಜಾಪುರದವ್ರು ಎರಡು ಹೆಜ್ಜೆ ಹಿಂದೆ ಹೋಯ್ತಾರೆ, ಮಧುರೈನವನೊಂದು ಹೆಜ್ಜೆ ಹಿಂದೆ ಹೋಯ್ತಾನೆ, ಜಿಂಜಿಯವನು ಅಲ್ಲೇ ನಿಂತಿರ್ತಾನೆ. ತಾತ್ಕಾಲಿಕವಾಗಿ ಪರಚಕ್ರ ಭಯ, ನೋಡಿ ಎಂಥ ಪದ ಇದು ಕನ್ನಡದಲ್ಲಿ, ಪರಚಕ್ರ ಭಯ ತಾತ್ಕಾಲಿಕವಾಗಿ ರಂಗರಾಯನಿಗೆ ದೂರವಾಯಿತು. ಆದರೆ ಸಾಮ್ರಾಜ್ಯ ದ್ರೋಹಿಗಳಾದ ಮಧುರೈ ನಾಯಕರು, ಜಿಂಜಿ ನಾಯಕರ ದಂಡನೆಯ ಕ್ರಮವು ಮಾತ್ರ ಕೈಗೂಡಲಿಲ್ಲ. ಅವ್ರನ್ನ ದಂಡಿಸ್ಬೇಕು ಅಂತ ಇವ್ರ ಮನಸ್ಸಲ್ಲಿರುತ್ತಲ್ಲ, ಅದು ಕೈಗೂಡಲಿಲ್ಲ. ರಾಯನು ಮುಂದೇನು ಮಾಡಬೇಕೆಂದು ಯೋಚನೆಗೊಳಗಾದಾಗ ಪರಿಸ್ಥಿತಿ ತನಗೆ ವಿಪರೀತವಾದನ್ನು ಮನಗಂಡನು. ಗೊತ್ತಾಗ್ಬಿಡುತ್ತೆ ನಮಗೆ ಲೈಫಲ್ಲಿ, ಗೊತ್ತಾಗುತ್ತೆ ರೀ, ನಮಗೆ ಗೊತ್ತಾಗುತ್ತೆ ಲೈಫಲ್ಲಿ ಹೆಂಗ್ ನಡೀತಾ ಇತ್ತು ನಮ್ಮ ಟೈಮು. ಹಗ್ಗವನ್ನು ಹಾವೆಂದು ಭ್ರಮಿಸಿ ಅಂತೀನಿ ನಾನು ಯಾವಾಗಲೂ. ಟೈಮ್ ಖರಾಬ್ ಆಗ್ಬಿಟ್ರೆ ದಾರಿಲಿ ಬಿದ್ದಿದ್ದ ಹಗ್ಗ ತುಳಿದ್ರು ಹಾವು ಹಂಗೆ ಎದ್ಬಿಟ್ರೆ ಲಬಕ್ಕನ್ನು ನಿಮ್ಗೆ ಕಚ್ಬಿಡ್ತದೆ. ಅದು ಹಗ್ಗವನ್ನು ಹಾವೆಂದು ಭ್ರಮಿಸಿ ಅಂತ. ಟೈಮ್ ಖರಾಬ್ ಆಗಿದ್ದಾಗ ತಣ್ಣೀರನ್ನು ಆರ್ಸ್ಕೊಂಡು ಕುಡಿಬೇಕು ಅಂತ ನಾವು ಹೇಳೋದು. ತಣ್ಣೀರನ್ನು ಅಂದ್ಬಿಟ್ಟು ಕುಡಿಬೇಕನ್ರಿ ಟೈಮ್ ಖರಾಬ್ ಆಗಿದ್ದಾಗ, ಇಲ್ಲಾಂದ್ರೆ ಅದು ನಾಲಿಗೆ ಸುಟ್ಬಿಡ್ತದಂತೆ. ಅದು ಹಗ್ಗವನ್ನು ಹಾವೆಂದು ಭ್ರಮಿಸಿ ಅಂತ. ಈ ಆ ಸ್ಥಿತಿ ರಂಗರಾಯನಿಗೆ ಬಂದ್ಬಿಟ್ಟಿದೆ. ಪರಿಸ್ಥಿತಿಯು ತನಗೆ ವಿಪರೀತವಾದದ್ದನ್ನು ಮನಗಂಡನು. ತನ್ನ ನಾಯಕರ ಮೇಲೆ ಇಂಥ ಯುದ್ಧವನ್ನು ಹೂಡಿ ಪ್ರಯೋಜನವಿಲ್ಲ. ಈ ಅಂತಃಕಲದಿಂದ ತನ್ನ ಸಾಮ್ರಾಜ್ಯಕ್ಕೆ ಯಾವತ್ತಿದ್ರೂ ಅಪಾಯವೇ. ಮತ್ತೇನ್ ಮಾಡ್ಬೇಕೀಗ? ಏನ್ ಮಾಡ್ಬೇಕು ಅಂದ್ರೆ ಎಲ್ಲರ ಜೊತೆ ಫ್ರೆಂಡ್ಶಿಪ್ ಮಾಡ್ಬೇಕು. ನಾನು ಸಾಮ್ರಾಜ್ಯಾಧಿಪತಿ ಅನ್ನೋದನ್ನ ಬಿಟ್ಟುಬಿಟ್ಟು ನಾನು ಬಾಪ, ನಾನು ನೀನು ದೋಸ್ತಿ ಕಣೆ, ಬಾರಯ ಮಧುರೈ ನಾಯಕ ಬಾರಯ, ಜಿಂಜಿ ನಾಯಕ ಬಾರಯ, ನಾವೆಲ್ಲ ದೋಸ್ತಿ ಕಣಪ್ಪ, ನಾನು ಸಾಮ್ರಾಜ್ಯ, ನೀನು ನನ್ನ ಅಧಿಪತಿ, ನೀನ್ ನನ್ನ ಆಡಳಿತದ ಕೈ ಕೆಳಗಳಿ, ಅದೆಲ್ಲ ಬಿಟ್ಬಿಡಪ್ಪ, ನಾವು ದೋಸ್ತಿ ಈಗ. ಅದನ್ನಾರ ಮಾಡಬೇಕು ಅಂತ ಅದಕ್ಕೆ ಮುಂದಾಗ್ತಾನೆ. ಸಂಧಾನಕಾರನ್ ಕಳ್ಸೋದು, ಐಡಿಯಾಗಳು ಮಾಡೋದು, ಈ ತರ ಮಾಡ್ತಿರ್ತಾನೆ. ಇದೀಗ ಒದಗಿದ ಪರಾಭವದ ಸೇಡನ್ನು ತೀರಿಸಿ ವಿಜಯನಗರದ ಮೇಲೆ ಏರಾಟ ಮಾಡಲು ಗೋಲ್ಕೊಂಡದ ಮಹಾಸೇನೆ ಸಿದ್ಧವಾಗುತ್ತಲಿತ್ತು. ಏನು ಇತ್ತ ಕಡೆ ಇವ್ನು ಹೊಡೆದು ಓಡಿಸ್ಬಿಡ್ತಾನಲ್ಲ, ಗೋಲ್ಕೊಂಡಾಗ ಬಂದಿದ್ರಲ್ಲ, ವೆಲ್ಲೂರು ಮುತ್ತಕ್ ಬಂದ ತಕ್ಷಣ ಇವ್ನು ಜಿಂಜಿಯಿಂದ ವಾಪಸ್ ಬಂದು ಗೋಲ್ಕೊಂಡಾರು ಒಡಗೊಡ್ತಾರೆ. ಏನ್ ಅವ್ರು ಗಾಯಗೊಂಡ ಚಿರತೆ ಗೋಲ್ಕೊಂಡದವರು. ಮತ್ತಷ್ಟು ಸೈನಿಕರನ್ನ ರೆಡಿ ಮಾಡ್ಕೊಂಡು ವೆಲ್ಲೂರ್ ಮೇಲೆ ಏರ್ಕೊಂಬರಕ್ ರೆಡಿ ಆಗ್ತಾ ಇರ್ತಾರೆ.
ಈಗ ಇದನ್ನು ಗೊತ್ತಾಗಿರುತ್ತಲ್ಲ ರಾಯನಿಗೆ. ಈ ನೋಡಿ, ಎರಡು ದೊಡ್ಡ ರಾಜ್ಯ ಯಾವುದು? ಬಿಜಾಪುರ ಅಂಡ್ ಗೋಲ್ಕೊಂಡ. ಈಗ ಸಿದ್ಧಕ್ಕೆ ಚಿಕ್ಕ ಚಿಕ್ಕ ರಾಜ್ಯಗಳು ಯಾವುದು? ಮಧುರೈ, ಜಿಂಜಿ, ತಂಜಾವೂರು, ವೆಲ್ಲೂರು, ಇವೆಲ್ಲ ಚಿಕ್ಕ ಚಿಕ್ಕವೇ. ಹೆಸರಕ್ಕೆ ಇವನು ದೊಡ್ಡ ರಾಜ, ಸಾಮ್ರಾಜ್ಯ ಚಿಕ್ಕದು. ನಾವೆಲ್ಲ ನಾಲ್ಕು ಜನ ಒಂದಾಗಿ ಇಬ್ರನ್ನ ಓಡಿಸ್ಬೇಕು, ಆಮೇಲೆ ನಮ್ಮ ಕತೆ ನಾವು ನೋಡ್ಕೊಳ್ಳೋಣ ಅಂತ ರಾಯ ಐಡಿಯಾ ಮಾಡ್ತಾನೆ, ರಂಗರಾಯ. ಈ ಬಿಜಾಪುರ ಮತ್ತು ಗೋಲ್ಕೊಂಡದವ್ರನ್ನ ಓಡಿಸ್ಬಿಟ್ಟು ನಮ್ಮ ತಂಟೆಗೆ ಸದ್ಯಕ್ಕೆ ಬರಬಾರ್ದು ಇವ್ರು, ಹೊಟ್ಟೋಬೇಕು ಇವ್ರು ಉತ್ತರಕ್ಕೆ. ನಾವ್ ಹೆಂಗೋ ದಕ್ಷಿಣದಲ್ಲಿ ನಮ್ದು ವ್ಯವಹಾರ ನಾವು ನೋಡ್ಕೊಳ್ಳೋಣ, ಫಸ್ಟ್ ನಾವು ಒಂದಾಗ್ಬಿಡೋಣ. ಮಧುರೈ, ಜಿಂಜಿ, ತಂಜಾವೂರು ಮತ್ತೆ ವೆಲ್ಲೂರು. ಎನಿವೆ ವೆಲ್ಲೂರು ತಂಜಾವೂರು ಕ್ಲೋಸು ಅಲ್ವಾ? ಯಾಕೆಂದ್ರೆ ತಂಜಾವೂರು ನಾಯಕ ಯಾವತ್ತಿದ್ರು ಈ ರಾಜನ ಕಡೆ ಇದ್ದ, ರಂಗರಾಯನ್ ಕಡೆ. ಇವರಿಬ್ಬರು ಬರಬೇಕು ಮಧುರೈ ಮತ್ತು ಜಿಂಜಿಯವರು ಅಂತೇಳಿ ಅವ್ರನ್ನ ನಡೆಸ್ತಾ ಇರ್ತಾನೆ, ಸಂಧಾನ ಯತ್ನಗಳನ್ನ ನಡೆಸ್ತಾ ಇರ್ತಾನೆ. ಈ ಸಂಧಾನಕ್ಕಾಗಿ ಹೊರಟ ರಾಯನನ್ನು ನಾಯಕರು ಸತ್ಕಾರಪೂರ್ವಕವಾಗಿ ಬರ್ಮಾಡ್ಕೊಂಡ್ರು. ಸಂಧಾನ ಸಂಭಾಷಣೆಗಳಲ್ಲಿ, ಮನೋರಥ ಸಂಕಲ್ಪಗಳಲ್ಲಿ, ಅತಿಥ್ಯ ಸಂತೋಷಗಳಲ್ಲಿ <laughs> 1.5 ವರ್ಷ ಕಾಲ ಗತಿಸಿ ಹೋಯಿತು. ನೋಡ್ರಿ, <laughs> ನಾನು ನಿಮ್ಗೆ 15 ನಿಮಿಷದಲ್ಲಿ ಈ ಸ್ಟೋರಿ ಹೇಳ್ತಾ ಇದ್ದೀನಿ. ಇದೆಲ್ಲ ವರ್ಷಗಟ್ಟಲೆ ನಡೆದ ಸ್ಟೋರಿ ರೀ. ಸಂಧಾನ ಅಂದ್ರೆ ಇವತ್ತಿನ ತರ ವಾಟ್ಸ್ಆ್ಯಪ್ ಅಲ್ಲೂ ಇನ್ಸ್ಟಾಗ್ರಾಮ್ ಅಲ್ಲೂ ಮೆಸೇಜ್ ಮಾಡ್ದಂಗಲ್ಲ ಗುರು. ಅಯ್ಯೋ ಕತೆ. ಸಂಧಾನ ಮಾಡ್ತಾ ಮಾಡ್ತಾನೆ 1.5 ವರ್ಷ. ಇವನು ಹೋಗೋದು ಒಂದು ವಾರ ಆತಿಥ್ಯ, ಅವನು ಬರೋದು ಒಂದು ವಾರ ಆತಿಥ್ಯ, ಮೀಟಿಂಗು, ಇವ್ರ ಕಡೆ ಸರ್ದಾರರು ಮಂತ್ರಿಗಳು ಹೋಗೋದು, ಅವ್ರ ಕಡೆ ಅವ್ರು ಬರೋದು, ಈ ಕಡೆ ನೀವಾಗ ಹೋಗೋದು, ಅವ್ರ ಕಡೆ ಬರೋದು, ಅವನೇನ್ ಹೇಳ್ದ ಇವನೇನ್ ಹೇಳ್ದ, ಏನ್ ಸಂಧಾನ, ಏನ್ ಕೊಡ್ಬೇಕು, ಏನ್ ಬಿಡ್ಬೇಕು, ಇದರಲ್ಲೇ 1.5 ವರ್ಷ ಗತಿಸಿ ಹೋಯಿತು. ಈ ಅವಧಿಯಲ್ಲಿ ಗೋಲ್ಕೊಂಡದ ಸೇನೆಗಳು ಈ ವೆಲ್ಲೂರಿನ ರಾಜ್ಯದೊಳಕ್ಕೆ ಹೊಕ್ಕು ಒಂದೊಂದೇ ಪಾಳೆಪಟ್ಟು ಗೆದ್ಕೊಂಡು ಬರ್ತಾ ಇರ್ತವೆ ಹತ್ರಕ್ಕೆ. ಇಷ್ಟಾಗುವಷ್ಟರಲ್ಲಿ ಒಂದೊಂದೇ ಗೆದ್ಕೊಂಡ್ ಗೆದ್ಕೊಂಡ್ ಬರ್ತಾ ಇರ್ತವೆ. ಇವನ್ ಇಲ್ಲಿ ಸಂಧಾನ ಮಾಡ್ತಾ ಇರ್ತಾನೆ, ಅದು ಯಶಸ್ವಿ ಆಗಿ ಇನ್ನೂ ಫಲಪ್ರದನೇ ಆಗಿರಲ್ಲ. ಈ ಕಡೆ ಗೋಲ್ಕೊಂಡ ಅಟ್ಯಾಕ್ ಮಾಡ್ಕೊಂಡ್ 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 ಮಾಡ್ಕೊಂಡು ಹತ್ರಕ್ಕೆ ಬರ್ತಾ ಇರ್ತದೆ ಪುನಃ. ಇಷ್ಟಾಗುವಷ್ಟರಲ್ಲಿ ಇತ್ತ ನಾಯಕರ ಸ್ನೇಹ ಭಾವನೆಯು ಸಖ್ಯ ವಿಚಾರಗಳು ಮಾಯವಾಗಿ ಮತ್ತೆ ವೈಮನಸ್ಸು ಎದ್ದು ನಿಂತಿತು. 1.5 ವರ್ಷ ನಡೆದ್ರು, ಪಾರ್ಟಿ ಮಾಡಿದ್ರು, ಎಣ್ಣೆ ಹಾಕಿದ್ರು, ಡ್ಯಾನ್ಸ್ ಮಾಡಿದ್ರು, ಎಲ್ಲ ನಡೀತು. 1.5 ವರ್ಷ ಆದ್ಮೇಲೆ ಪುನಃ ಮುರಿದಾಯ್ತು. ಪುನಃ ಅವ್ರ ಕಂಡ್ರೆ ಇವ್ರಿಗಾಗಲ್ಲ, ಇವ್ರ ಕಂಡ್ರೆ ಅವ್ರಿಗೆ ಹೋಗ್ ಬೇಡ ನೀನ್ ಬೇಡ, ಐ ಹೋಗ ನೀನು ಬೇಡ ನೀನ್ ಬೇಡ, ಐ ಹೋಗ್ ಅಂತ ಹಿಂಗ್ ಶುರು ಆಗ್ಬಿಡ್ತು. ಈಗೋ ಕ್ಲಾಶ್, ಈಗೋ ಕ್ಲಾಶ್, ಇವ್ರದೆಲ್ಲ ಅಷ್ಟೇ ರೀ. ಈಗೋ ಭಯಾನಕ. ನಂತರ ದುಡ್ಡಿದೆ, ನಿನ್ನ ಹತ್ರ ದುಡ್ಡಿದೆ, ನಿನ್ಗೇನ್ ಹೇಳೋದು ನನ್ಗೇನ್ ಹೇಳೋದು, ಹಿಂಗೆ ಪುನಃ ವೈಮನಸ್ಸು ಎದ್ದು ನಿಂತ್ಕೊಂಡ್ಬಿಡ್ತು. ಅವರ ಅಭಿವಚನಗಳೆಲ್ಲ ಹುಸಿಯಾದವು. ಅಭಿವಚನ ಅಂದ್ರೆ ಪ್ರಾಮಿಸ್ ಮಾಡಿರ್ತಾರಲ್ಲ, ಎಲ್ಲ ಹುಸಿಯಾದವು. ರಾಯನು ಮತ್ತೆ ಏಕಾಂಗಿ ಆಗ್ಬಿಟ್ಟು ಶತ್ರುಗಳ ಹಿಂಸೆಗೆ ಗುರಿಯಾದನು. ಒಂಟಿ ಆಗ್ಬಿಟ್ಟ ಪುನಃ. ಮದುರೆಯವರು ಬರ್ಲಿಲ್ಲ, ಜಿಂಜಿಯವರು ಬರ್ಲಿಲ್ಲ, ಇವನೊಬ್ನೇ. ಪುನಃ ಇವ್ರು ಬಂದು ಬಿಜಾಪುರದವ್ರು ಗೋಲ್ಕೊಂಡವ್ರು ಹತ್ರಕ್ಕೆ ಬಂದು ಮುತ್ಕೊಂಡ್ರು. ಈ ತರ ಅಸಹಾಯಕನಾದ ರಾಯನು ಕೊನೆಗೆ ನಿರುಪಾಯನಾಗಿ ವೆಲ್ಲೂರನ್ನು ಬಿಟ್ಟು ಮತ್ತೆ ಪಲಾಯನ ಮಾಡಿದನು. ನೋಡ್ರಿ, ಓಡಬಿಟ್ಟ. ಇದು ರಂಗರಾಯನ ಎರಡನೆಯ ಪಲಾಯನ, ಎರಡನೆಯ ರಾಜ್ಯಚ್ಯುತಿ 1656ರಲ್ಲಿ. ಆಗ್ಲೇ ಇಲ್ಲ, ಪ್ರೆಷರ್ ತಡೆಯಕ್ಕಾಗ್ಲಿಲ್ಲ ರಂಗರಾಯನ ಕೈಲಿ, ಪ್ರೆಷರ್ ತಡೆಯಕ್ಕೆ ಆಗ್ಲಿಲ್ಲ. ಯಾವಾಗ ಆಗ್ಲಿಲ್ಲ, ಅವರೆಲ್ಲ ಹತ್ರ ಬಂದು ಮುತ್ಕೊಂಡು ಇನ್ನೆಲ್ಲ ನನ್ನ ಅಟ್ಯಾಕ್ ಮಾಡಿ ನನ್ನನ್ನ ಹಿಂಸೆ ಕೊಡ್ತಾರೆ ಇವರು ಅಂದ್ಬಿಟ್ಟು ಎಸ್ಕೇಪ್.
ಈ ಸರಿ ಹೆಂಗ್ ವಾಪಸ್ ಬರ್ತಾರೆ? ಬರ್ತಾರಾ ಇಲ್ವಾ? ನಾಳೆ ಇಂಟ್ರೆಸ್ಟಿಂಗ್.